ನನಗೆ ಎಲ್ಲ ಕೆಲವು ಪ್ರೊಡ್ಯೂಸರ್ ಹೆಸರು ದ್ವಾರಕೀಶ್, ಏನಪ್ಪ ಬಸಂತ್ ಕುಮಾರ್, ನಿಮ್ಮಾಗೆ ನಾನು ಪಿಕ್ಚರ್ ಮಾಡೋಕ್ಕಾಗಲ್ಲ, ನೀನು ಬಜೆಟ್ ಅಂದ್ರೆ ಬಜೆಟೇ ಅಂತ ಹೇಳ್ತೀಯ, ನಾವು ಹಾಗಲ್ಲ, ಬೇಕಾದಷ್ಟು ಹಾಕ್ತೀವಿ ಅಂತ. ನಾನು ಹೇಳಿದೆ, ದ್ವಾರಕೀಶ್, ನೀವು ಮಾಡೋದಕ್ಕೂ ನಾನು ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. ನೀವು ಮಾಡೋದು ಸಕ್ಸಸ್ಫುಲ್ ಹೀರೋ ಅವ್ರು ಇಟ್ಕೊಂಡು ಪಿಕ್ಚರ್ ಮಾಡ್ತೀರಾ, ನಾನೇ ಹೀರೋ, ನನಗೆ ಸ್ಟಾರ್ ವ್ಯಾಲ್ಯೂ ಇಲ್ಲ. ನನ್ನ ಪಿಕ್ಚರ್ ಮೇಲೆ ನಾನು ಕೋಟ್ಯಾಂತರ ದುಡ್ಡು ಹಾಕಿದರೆ ದುಡ್ಡು ಬರೋದು ಹೇಗೆಪ್ಪ? ನಿಮ್ಮ ದೊಡ್ಡ ದೊಡ್ಡ ಸ್ಟಾರ್ ಹಾಕ್ತೀರಿ, ನೀವು ದೊಡ್ಡ ಸೆಟ್ ಕ್ರಿಯೇಟ್ ಮಾಡ್ತೀರಿ, ಯಾಕೆ? ಹಿಂದೆ ಆರ್ಟಿಸ್ಟ್ ಬೆಂಬಲ ಇದೆ, ಡಿಸ್ಟ್ರಿಬ್ಯೂಟರ್ ಬೆಂಬಲ ಇದೆ ನಿಮಗೆ. ಇವತ್ತು ಪಿಕ್ಚರ್ ನೀವು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಡಿಸ್ಟ್ರಿಬ್ಯೂಟರ್ ಬಂದು ನೀವು ತಗೊಳ್ಳೋ ದ್ವಾರಕೀಶ್ 2 ಲಕ್ಷ ತಗೋ ಅಂತೇಳಿ ನೀನು ಆರಾಮವಾಗಿ ಇದು ಮಾಡ್ತೀಯ. ಈಗ ನಾನು ಹಾಗಲ್ಲ, ನಾನು ಪಿಕ್ಚರ್ ಪೂರ್ತಿ ಮಾಡಿದ್ರು ನಾನು ದುಡ್ಡು ಕೊಡೋರು ಯಾರು ಇಲ್ಲ. ಪಿಕ್ಚರ್ ಸಕ್ಸಸ್ ಮಾಡಿದ್ರು ನನಗೆ ಬ್ಯಾಕ್ಗ್ರೌಂಡ್ ಇದೆ, ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇದೆ, ಆದರೂ ಜನ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ದುಡ್ಡು ಹಾಕೋಕ್ಕೆ. ಯಾಕೆ? ಅವನೇ ಹೀರೋ ಆಗಿದ್ದಾನ್ರಿ ಅಂತ ಅಲ್ವಾ? ನಾನೇ ಹೀರೋ ಆಗಿ ಮಾಡೋದು ಎಷ್ಟೋ ಉದ್ಯಮಗಳಿಗೆ ಸರಿ ಕಾಣ್ತಾ ಇಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮಾಂಗಲ್ಯ ಭಾಗ್ಯ ನಾನು ಪಿಕ್ಚರ್ ಮಾಡಿದೆ ಸರ್. ಮೈಸೂರಿಗೆ ಹೋದಿವಿ, ನಾನು ನನ್ನ ತಮ್ಮ. ಪಿಕ್ಚರ್ ಜೋರಾಗಿ ನಡೆದಿತ್ತು, ಜೋರಾಗಿ ನಡೆದಿತ್ತು. ಅವಾಗ ವಿಷ್ಣುವರ್ಧನ್ ನಾವು ಇದರಲ್ಲಿ ಹೋಟೆಲ್ ಹೈವೇ ಅಲ್ಲಿ ಹೇಳ್ಕೊಂಡಿದ್ವಿ, ನಾವು ಅಲ್ಲಿ ಹೇಳ್ಕೊಂಡಿದ್ವಿ. ಊಟಕ್ಕೆ ಕೂತ್ಕೊಂಡು ವಿಷ್ಣುವರ್ಧನ್ ನಾವಿಬ್ಬರು ಹೋದ್ವಿ. ಹೇ ಬನ್ರಿ ಕೂತ್ಕೊಡ್ರಿ, ಏನ್ರಿ ಒಳ್ಳೆ ಪಿಕ್ಚರ್ ಆಗಿದೆ, ಇದು ಆಗಿದೆ, ಭಾಳ ಜೋರಾಗಿ ಹೋಗ್ತಾ ಇದೆ ಅಂತ ಹೇಳಿದ್ರು. ಅದೇ ಇದರಲ್ಲಿ ಪಕ್ಕದಲ್ಲಿ ಒಬ್ಬ ಜನ ಇದ್ದ, ರೀ ಬಸಂತ್ ಕುಮಾರ್ ಅವರೇ, ಆ ನಿಮ್ಮ ಜಾಗದಲ್ಲಿ ಹೀರೋ ಜಾಗದಲ್ಲಿ ಮತ್ತೊಬ್ಬರೇನಾದರೂ ಎಸ್ಟಾಬ್ಲಿಷ್ಡ್ ಹೀರೋ ಆಗಿದ್ರೆ ಲೈಕ್ ವಿಷ್ಣುವರ್ಧನ್ ಶ್ರೀ ಅಂತ, ಆ ಪಿಕ್ಚರ್ ಎಲ್ಲಿ ಹೋಗ್ತಿತ್ತು ಗೊತ್ತೇನ್ರಿ ಅಂತಂದ್ರು. ಖಂಡಿತ ನಿಜ ಸರ್, ಖಂಡಿತ ನಿಜ. ಆದರೆ ಈ ನಾವು ಪಿಕ್ಚರ್ ಏನ್ ಮಾಡ್ತಾ ಇದ್ದೀವಿ, ದುಡ್ಡು ಸಂಪಾದನೆ ಎರಡನೇ ವಿಷಯ. ಒಬ್ಬ ನಟನಾಗಿ ನಾನು ನಿಂತ್ಕೋಬೇಕಾಗಿದೆ, ನನಗೆ ಅದು ಮುಖ್ಯ. ನನಗೆ ದುಡ್ಡು ಯಾರು ಬೇಡ ಅಂತಾರೆ, ಮುಖ್ಯವಾಗಿ ನಾನು ದುಡ್ಡು ಮಾಡಬೇಕು ಅನ್ನೋದು ಪ್ರಶ್ನೆ ಮೊದಲನೇ ಆಗಿದ್ದರೆ ನಾನು ಹೀರೋಗಳನ್ನ ಮಾಡ್ಕೊಂಡ್ಬಿಟ್ಟು ನಾನು ಹಿಂದ್ಗಡೆ ನಿಂತ್ಕೋತಾ ಇದ್ದೆ ನಾನು. ಆವಾಗ ಹೇಳಿದಾಗ ವಿಷ್ಣುವರ್ಧನ್ ಸರಿ ಇದೆ, ಅವ್ರ ಪಾಲಿಸಿ ಅವ್ರು ನಿಂತ್ಕೋಬೇಕಾಗಿದೆ ಇಂಡಸ್ಟ್ರಿಯಲ್ಲಿ, ಲಾಭ ನಷ್ಟ ಆಮೇಲೆ, ನಾನು ಹೀರೋ ಆಗಿ ನಿಂತ್ಕೋಬೇಕು, ಸಕ್ಸಸ್ಫುಲ್ ಹೀರೋ ಆಗಿ. ಉತ್ತರ ಕರ್ನಾಟಕದಿಂದ ಈ ಹೀರೋ ಆಗಿ ಯಾರೂ ಇಲ್ಲ ಅಂತ ಹೇಳಿದರು ನಮಗೆ. ನಾನು ಏರ್ಪೋರ್ಟ್ನಲ್ಲಿ ಇದು ಮಾಡ್ತಾ ಇದ್ದಾಗ ಸರ್, ಡಿಸ್ಕಷನ್ ಮಾಡ್ತಾ ಇದ್ದಾಗ, ಉತ್ತರ ಕರ್ನಾಟಕದಿಂದ ಯಾರೂ ಇಲ್ಲ ಹೀರೋಗಳು. ಹಾ, ಅದೇನಂತ ಬ್ರಹ್ಮವಿದ್ಯೆ, ನೋಡೇ ಬಿಡೋಣ ಒಂದು ಕೈ ಅಂತ ಹೇಳಿ ಬಂಡ ಧೈರ್ಯದಿಂದ ನಾನು ಬಂದಿದ್ದು. ಉತ್ತರ ಕರ್ನಾಟಕದ ಮೊಟ್ಟ ಮೊದಲನೆಯ ನಾಯಕ ನಟ ನಾನು. ನನಗಿಂತ ಮೊದಲು ಮಾಡಿದ್ದಾರೆ ಯಾರು, ಗಿರೀಶ್ ಕಾರ್ನಾಡ್. ಬಟ್ ಸಂಸ್ಕಾರದಲ್ಲಿ ಒಂದು ಕ್ಯಾರೆಕ್ಟರ್ ರೋಲ್ ಮಾಡಿದ್ದಾರೆ.
ಫುಲ್ ಟೈಮ್ ಹೀರೋ ಅಲ್ಲ.
ಫುಲ್ ಟೈಮ್ ಹೀರೋ ಅಲ್ಲ, ನಾನು ಫುಲ್ ಟೈಮ್ ಹೀರೋ.
ನನ್ನ ಮೇಲೆ ಇಡೀ ಪಿಕ್ಚರ್ ನಿಂತ್ಕೊಂಡಿದೆ ಅಲ್ವಾ, ಉತ್ತರ ಕರ್ನಾಟಕದ ಮೊಟ್ಟ ಮೊದಲನೇ ನಟ ನಾನು ಅಂತೆ. ಓಕೆ, ಒಂದು ನಾನು ಉತ್ತರ ಕರ್ನಾಟಕ ಒಂದು ಹೆಸರು ತಗೊಂಬಂದೆ ನಾನು. ಉತ್ತರ ಕರ್ನಾಟಕ ಎಷ್ಟೋ ಜನ ನನ್ನ ಮೇಲೆ ಬಂದ್ಮೇಲೆ ಪಿಕ್ಚರ್ ಬಂದ್ರು, ಯಾರು ನಿಂತ್ಕೊಳ್ಳಿಲ್ಲ. ಸುಲಭ ಅಲ್ಲ ಚಿತ್ರರಂಗದಲ್ಲಿ. ಹ್ಯಾಟ್ರಿಕ್ ಆದ್ರೂ ಸರ್ ಇಂಪಾರ್ಟೆನ್ಸ್ ಸಿಗ್ಲೇ ಇಲ್ಲ ನನಗೆ. ಯಾಕಂದ್ರೆ ಸರ್ ಅಂತ ದೊಡ್ಡ ಈಗ ದೊಡ್ಡ ಆರ್ಟಿಸ್ಟ್ ಇದ್ರೆ ಅದಕ್ಕೊಂದು ಇದು ಕೊಡ್ತಾರೆ, ಸಣ್ಣವನು ಮಾಡಿದ್ರೆ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾಡಿದ್ರು ಸರ್ ನನಗೇನಿಲ್ಲ, ನಾನು ನನ್ನ ಕರ್ತವ್ಯನ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಗೆಲುವು ನಿಶ್ಚಿತ ಅಂತ ಹೇಳ್ಬಿಟ್ಟು ಉದ್ಯಮದ ಎಲ್ಲ ಒಳತಿರುಗಳನ್ನೆಲ್ಲ ನೋಡ್ಕೊತಾ ಇದ್ದೆ ಸರ್ ನಾನು. ಯಾಕೆ 3-4 ಪಿಕ್ಚರ್ ಆದಾಗ ನನಗೆ ಎಲ್ಲ ಪಿಕ್ಚರ್ ಆದ ತಕ್ಷಣ ಪ್ರತಿಯೊಂದು ಪಿಕ್ಚರ್ ನೋಡ್ತಾ ಇದ್ದೆ ಸರ್, ಪ್ರತಿಯೊಂದು ಕನ್ನಡ ಪಿಕ್ಚರ್ ನೋಡ್ತಾ ಇದ್ದೆ ನಾನು. ಫಸ್ಟ್ ಡೇ ಫಸ್ಟ್ ಶೋ ಹೋಗ್ತಿದ್ದೆ ನಾನು. ಯಾಕೆ? ಆ ಪಿಕ್ಚರ್ ಮಾಡಿದವ್ರು ಯಾರು, ಆ ಪಿಕ್ಚರ್ ಹೇಗೋಯ್ತು, ಪಿಕ್ಚರ್ ಫೇಲ್ ಆದ್ಮೇಲೆ ಅವನ ಪರಿಸ್ಥಿತಿ ಏನು, ಆ ಪ್ರೊಡ್ಯೂಸರ್ ಪರಿಸ್ಥಿತಿ ಏನು, ಇದನ್ನೆಲ್ಲ ಕೂಲಂಕುಷವಾಗಿ ಸ್ಟಡಿ ಮಾಡ್ತಿದ್ದೆ ಸರ್ ನಾನು ಯಾವ ಬಿಸ್ನೆಸ್ ಮ್ಯಾನ್ ಆಗಿ. ಅದೇ ಭಯ ಇತ್ತು ನನಗೆ, ಈ ಪಿಕ್ಚರ್ನಲ್ಲಿ ಏನಾದರೂ 4-5 ಲಕ್ಷ ಹೋಯಿತು ಅಂದರೆ ನನ್ನ ಗತಿ ಏನು? ಯಾಕಂದ್ರೆ ಎಲ್ಲ ಉದ್ಯಮಗಳು ನನ್ನ ಮೇಲೆ ನಿಂತ್ಕೊಂಡಿದ್ದಾವೆ. ನಾನು ಹೀಗೆ ಸರಿಯಾಗಿ ನಿಂತ್ಕೊಂಡಿದ್ದೆ ಅಂತ ನನ್ನ ಉದ್ಯಮಗಳು ನಿಂತ್ಕೊಂಡಿದ್ದಾವೆ. ನಾನೇ ಕೆಳಗಡೆ ಬಿದ್ರೆ ಇಡೀ ಉದ್ಯಮಗಳೇ ಅಲ್ಲೋಲ ಕಲ್ಲೋಲ ಆಗ್ತವೆ.
ಸೊ ಇದಾದ್ಮೇಲೆ ಆಗಿದೆ ಅಪರಾಧಿ ನಾನಲ್ಲ.
ಇದಾದ ಮೇಲೆ ಅಪರಾಧಿ ನಾನಲ್ಲ, ಬ್ರೋಕರ್ ಪಂಕಜ ಅಂತ ಮೊದಲಿಟ್ಟರ ಹೆಸರು. ಮಂಜುಳಾ ಏನಂದ್ರು ಸರ್ ನನಗೆ, ಆರ್ಟಿಸ್ಟ್ ಮಂಜುಳಾ, ಬಸಂತ್ ಕುಮಾರ್ ಅವರೇ, ನೀವು 3 ಪಿಕ್ಚರ್ ಮಾಡಿದ್ರಿ, ಅನುರಾಗ ಬಂದಂದ ನಾನು ನಿಮ್ಮ ಜೊತೆ ಆಕ್ಟ್ ಮಾಡಿದೆ. 3 ಹೀರೋಯಿನ್ ಸರ್ ಅನುರಾಗ ಬಂದಂದಲ್ಲಿ, ಹೀರೋಯಿನ್ ಅಲ್ಲ 3 ಆರ್ಟಿಸ್ಟು, ಒಂದು ಮಂಜುಳಾ, ಒಂದು ಗೆಸ್ಟ್ ಅಪಿಯರೆನ್ಸ್ ಕಾಲೇಜ್ನಲ್ಲಿ, ಆ ರೀತಿ ನನ್ನ ಹೀರೋಯಿನು, ಕಲ್ಪನಾ ನನ್ನ ಅಕ್ಕ, 3 ಟಾಪ್ ಹೀರೋಯಿನ್ಸ್ ಅನುರಾಗ ಬಂದಂದಲ್ಲಿ. ನೀವು 3 ಪಿಕ್ಚರ್ ಮಾಡಿದ್ರಿ, 3 ಪಿಕ್ಚರ್ ಅದು ಸಕ್ಸಸ್ ಆಯ್ತು, ಕ್ರೇಜ್ ಅನ್ನೋದು ಇಲ್ಲ. ಶಂಕರ್ನಾಗ ನೋಡಿ ಒಂದೇ ಪಿಕ್ಚರ್ ಮಾಡಿದ್ರು, ಹೇಗೆ ಕ್ರೇಜ್ ಇದೆ ಶಂಕರ್ನಾಗ ಅಂತೇಳಿ. ನಾ ಕೇಳಿದೆ ಏನ್ ಮಾಡ್ಬೇಕು, ಒಂದು ಆಕ್ಷನ್ ಪಿಕ್ಚರ್ ಮಾಡಿ ನೀವು ಅಂತ. ಇಲ್ಲ ಅಮ್ಮ, ನನಗೆ ಇಂಟ್ರೆಸ್ಟೇ ಇಲ್ಲ, ಏನೂ ಇದಿಲ್ಲ ಅಂತ, ನನಗೆ ಇದಿಲ್ಲ. ಇಲ್ಲ ಇಲ್ಲ ನೀವು ಮಾಡಿ, ನಾನು ಒಬ್ಬ ಡೈರೆಕ್ಟರ್ನ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ. ಯಾರು? ವಿ ಸೋಮಶೇಖರ್. ಅರೇ ವಿ ಸೋಮಶೇಖರ್ ಹೆಸರು ಯಾರಿಗೂ ಗೊತ್ತಿಲ್ಲಮ್ಮ, ಅವರು ಪರಿಚಯ ಮಾಡ್ಕೊಡ್ತೀನಿ, ಅವರು ಒಪ್ಪಿಸ್ತೀನಿ ನಾನು ನಿಮಗೆ ಇದು ಮಾಡೋಕ್ಕೆ, ನಾನು ಆ್ಯಕ್ಟ್ ಮಾಡ್ತೀನಿ ಅಂತ. ಆಗ ವಿ ಸೋಮಶೇಖರ್ ಹತ್ರ ಹೋದಾಗ ಅವರು ಒಂದು ಮಾತು ಹೇಳಿದರು ಸರ್ ನನಗೆ, ಬಸಂತ್ ಕುಮಾರ್ ಅವರೇ, ನಿಮ್ಮ ಬಗ್ಗೆ ನಾನು ಕೇಳಿದ್ದೀನಿ, ಬಹಳ ಇಂಟರ್ಫಿಯರ್ ಮಾಡ್ತೀರಂತೆ, ಸ್ವಲ್ಪ ನನಗೆ ಹಿಡ್ಸಲ್ಲ ಸರ್, ನನಗೆ ಪೂರ್ತಿ ಫ್ರೀ ಹ್ಯಾಂಡ್ ಕೊಡ್ಬೇಕು ಸರ್ ನಾನು. ಆಯ್ತು ಅಂತ ಹೇಳಿದೆ ಸರ್. ಒಂದು ಮಾತು ಅವ್ರು ಏನಂದ್ರು, ನನ್ನ ಪಿಕ್ಚರ್ಗೆ ಸರ್ ಇವತ್ತೇ ಡಿಸ್ಟ್ರಿಬ್ಯೂಟರ್ ಸೈನ್ ಮಾಡಕ್ಕೆ ರೆಡಿ ಇದ್ದಾರೆ, ಅದು ಒಂದು ಅನುಕೂಲ ನಿಮಗಿದೆ, ದುಡ್ಡಿಗೋಸ್ಕರ ನೀವು ಆ ಕಡೆ ಈ ಕಡೆ ಹೋಗಬೇಕಾಗಿಲ್ಲ. ನೀವು ಈ ಪಿಕ್ಚರ್ ಬಜೆಟ್ ಎಷ್ಟಿದೆ ಅಪ್ರಾಕ್ಸಿಮೇಟ್ ಅಷ್ಟು ಬಜೆಟ್ ನಿಮಗೆ ಡಿಸ್ಟ್ರಿಬ್ಯೂಟ್ ಕೊಡೋದು, ಇವತ್ತೇ ದುಡ್ಡು ಕೊಡಿಸ್ತೀವಿ. ಸರಿ, ಮನೆಯಲ್ಲೇ ಮಾತಾಡಿದ್ವಿ, ಓಕೆ ಅಲ್ಲ, ಯಾಕೆ ಒಂಥರ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದರು, ಕಷ್ಟನೇ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಮ್ಮ S&S Sundarlal Mehta ಅವರಿಗೆ ಸೋಮಶೇಖರ್ ಅವರು ಪಿಕ್ಚರ್ ಅವರೇ ಮಾಡ್ತಾ ಇದ್ರು ಮೊದಲು. ಅವ್ರು ಹೇಳಿದ್ರು ನಾನು ಫೈನ ಇದು ಮಾಡ್ತೀನಿ, ಡಿಸ್ಟ್ರಿಬ್ಯೂಷನ್ ತಗೋತೀನಿ ಅಂತ ಹೇಳಿ 5 ಲಕ್ಷ ರೂಪಾಯಿಗೆ ನಾನು ಸೌತ್ ಕರ್ನಾಟಕ ತಗೋತೀನಿ, 2.5 ಲಕ್ಷ ನಾರ್ತ್ ಕರ್ನಾಟಕ ಕೊಡಿಸ್ತೀನಿ, 50,000 ರೂಪಾಯಿ ನಿಮಗೆ ಇದು ಕೊಡಿಸ್ಕೊಡ್ತೀನಿ, 8 ಲಕ್ಷ ಬಜೆಟ್ ಅಂತ ನಿಮ್ಮದು, ಈ ಲೆಕ್ಕ ಅವ್ರು ಮಾಡ್ತೀನಿ ಹಾಗೆ ಹೀಗೆ ಅಂತ ಅಂದರು. ನೀವು ಪಿಕ್ಚರ್ ಸ್ಟಾರ್ಟ್ ಮಾಡಿ, ಪ್ರತಿ ದಿವಸ ನಿಮಗೆ 25,000 ಕೊಡ್ತಾ ಹೋಗ್ತೀನಿ ಅಂತಂದ್ರು ಸರ್. ಕತೆನ ನನಗೇನು ಇಷ್ಟ ಇಲ್ಲ ಸರ್. ಅವ್ರದ್ದು ಕತೆ ಮಾಡೋದೇ ಹೀಗೆ ರೀ, ಎಲ್ಲ ಬರೀ ಫೈಟಿಂಗ್ ಗೀಟಿಂಗ್, ಸುಮ್ಮನೆ ಕತೆ ಜ್ಞಾನಕ ಎಲ್ಲ ಗ್ಲಾಮರು ಡಾನ್ಸು ಅದು ಇದು ಇದು ಮಾಡೋದು ಅಂತ. ನಾನು ಇಂಥ ಪಿಕ್ಚರ್ ಮಾಡಿಲ್ಲ, ಮನಸ್ಸು ಒಪ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆಯಿತು ಅಂತ ಹೇಳ್ಬಿಟ್ಟು ಸರ್ ಒಪ್ಕೊಂಡಾಯ್ತು. ಸಾಂಗ್ಗಳನ್ನ ರೆಕಾರ್ಡ್ ಮಾಡಿದೀವಿ, ಒಂದು 25,000 ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ ಸಾಂಗ್ ರೆಕಾರ್ಡಿಂಗ್ಗೆ ಒದ್ದಾಡಿ ಕಳಿಸ್ಕೊಟ್ಟಿಲ್ಲ. ಎವ್ರಿ ಡೇ ನಿಮಗೆ 10,000 ರೂಪಾಯಿ ಕೊಡಕ್ಕೆ ಹೇಳ್ತೀನಿ ನಮ್ಮ ಆಫೀಸ್ನಿಂದ ಅಂತ ಹೇಳಿದ್ರು. 25 ದಿವಸ ಶೂಟಿಂಗ್ ಮಾಡಿದೀವಿ ಸರ್, 1 ರೂಪಾಯಿ ಕಳಿಸಿಲ್ಲ ಸುಂದರ್ಲಾಲ್ ನೇತ.
ಯಾರು?
ಏನಾಯ್ತು ಸರ್, ನನ್ನ ಪಿಕ್ಚರ್ ಓಪನಿಂಗ್ ದಿವಸ ಸೋಮಶೇಖರ್ ಅವ್ರದ್ದು ಕಾಳಿಂಗ ಅಂತ ಪಿಕ್ಚರ್, ವಿಷ್ಣುವರ್ಧನ್ ಅಂಡ್ ರತಿ ಅಗ್ನಿಹೋತ್ರಿ ಅವ್ರ ಪಿಕ್ಚರ್ ರಿಲೀಸ್ ಆಯ್ತು. ಅಷ್ಟಕ್ಕಷ್ಟೇ ಆಯ್ತು. ಸುಂದರ್ಲಾಲ್ ನೇತಾಗೆ ಡೌಟ್ ಬಂದ್ಬಿಡ್ತು, ಸೋಮಶೇಖರ್ ಪಿಕ್ಚರ್ ಯಾಕೋ ಹೋಗ್ತಾ ಇಲ್ಲ ಅಂತ. ಹಿಂದಿನ ಒಂದು ಪಿಕ್ಚರ್ ಅಂದದ ಅರಮನೆ ಅಂತ ಅನ್ನೊಂದು ಪಿಕ್ಚರ್ ಮಾಡಿದ್ರು ಸರ್. ಫ್ಲಾಪ್ ಅಂದ್ರೆ you cannot imagine, ಒಂದೇ ವಾರ ಕಿತ್ತೋಯ್ತು. ಹೀಗಾಗಿ ಅವ್ರಿಗೆ ನನಗೆ ಪಿಕ್ಚರೇ ಬೇಡ ಅಂತ ಕೂತ್ಕೊಂಡ್ಬಿಟ್ರು ಸುಂದರ್ಲಾಲ್ ನೇತ. ನಾನು ಚೇಂಬರ್ ಕಂಪ್ಲೇಂಟ್ ಕೊಟ್ಟೆ, ಸರ್ ಈ ವ್ಯಕ್ತಿ ಮೇಲೆ ಈ ಕತೆ ಒಪ್ಪಿದ ಮೇಲೆ ನನಗೆ ಇದು ಗೊತ್ತಿಲ್ಲ, ನನಗಿಂಥ ಕತೆಗಳು ಇವತ್ತಿಲ್ಲ ಅಂತ ನಾನು. ವೀರಸ್ವಾಮಿ ಅವ್ರು ಚೆನ್ನಾಗಿ ಫೋನ್ ಮಾಡಿ ಬೈದ್ಬಿಟ್ರು ಸರ್ ಅವನಿಗೆ.
ಯಾರು ಪ್ರೆಸಿಡೆಂಟ್ ಆಗಿದ್ರು ಅವಾಗ?
ವೀರಸ್ವಾಮಿ ಚೆನ್ನಾಗಿ ಬೈದ್ಬಿಟ್ರು ಸರ್. ಅವನು ಎಂಥ ಒಳ್ಳೆ ಪ್ರೊಡ್ಯೂಸರ್ ಗೊತ್ತಾ? ಹಾ, ಯಾವತ್ತು ಇವತ್ತು ಗಾಂಧಿನಗರದಲ್ಲಿ ಒಂದೇ ಒಂದು ಅವನ ಮೇಲೆ ಕಾಮೆಂಟ್ ಇಲ್ಲ. ಒಬ್ಬ ಆರ್ಟಿಸ್ಟ್ಗೆ, ಒಬ್ಬ ಟೆಕ್ನಿಷಿಯನ್ಗೆ, ಒಬ್ಬ ಇಂಥವ್ರಿಗೆ ಡ್ಯೂ 1 ರೂಪಾಯಿ ಡ್ಯೂ ಕೊಟ್ಟಿದ್ದಾರಂತೆ ಎಲ್ಲೂ ಇಲ್ಲ. ಪ್ರತಿಯೊಬ್ಬರು ನನ್ನ ಹತ್ರ ಬಂದು ಮಾತಾಡ್ತಾರೆ. ಅಂತ ಪ್ರೊಡ್ಯೂಸರ್ ಇಂಥ ಸ್ಥಿತಿ ತಂದಿಲ್ಲ ನಿನಗೆ ಅಂತ ಹೇಳಿದಾಗ ಆಯ್ತಾಯ್ತು ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸರ್ ಆಮೇಲೆ ದುಡ್ಡು ರಿಲೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಅವತ್ತು ಎಲ್ಲ ಈ 25 ದಿವಸ ದುಡ್ಡು ಕೊಡಲಿಲ್ಲ ಸರ್. ಕಲಾವಿದರು ಬಂದರು, ಕೆಲವು ಸೀನ್ಗಳನ್ನೆಲ್ಲ ಪೆಂಡಿಂಗ್ ಇಟ್ಟರು, ಅದರ ಆಮೇಲೆ ಮಾಡೋಣ ಅಂತಂದ್ರು, ಈ ಮೇಲೆ ಮಾಡೋಣ ಅಂತ ಟೋಟಲಿ ಶ್ರೀನಾಥ್ ಒಪ್ಕೊಂಡ್ರು ಸರ್. ಅವ್ರದ್ದು ಒಂದು ಪಿಕ್ಚರ್ ತುಂಬ ಸಕ್ಸಸ್ ಆಯಿತು. ಯಾವುದು ಪ್ರಭಾಕರ್ ರೆಡ್ಡಿ ಪಿಕ್ಚರ್ ಮಾಡಿದ್ದು, ಮಂಜುಳಾ ಮತ್ತು ಶ್ರೀನಾಥ್ ಸೋಮಶೇಖರ್ ಡೈರೆಕ್ಷನ್. ಒಂದು ಥರ ಹೆಸರಿದೆ ಸರ್, ಬ್ರೋಕರ್ ಪಂಕಜ ಅದೇ ಥರ ಹೆಸರಿಟ್ಟಿದ್ದಾರೆ. ಆ ಪಿಕ್ಚರ್ ಸಕ್ಸಸ್ ಆಯ್ತು. ಶ್ರೀನಾಥ್ ಒಳ್ಳೆ ಮಾರ್ಕೆಟ್ ಬಂತು ಸರ್ ಅವಾಗ. ಅವಾಗ ಶ್ರೀನಾಥ್ಗೆ ಏನು ಹೇಳಿದ್ರು ಸೋಮಶೇಖರ್, ಬಸಂತ್ ಕುಮಾರ್ ಪಿಕ್ಚರ್ ಮಾಡ್ತಾ ಇದ್ದೀನಿ, ಅದರಲ್ಲಿ ನೀನು ಸೆಕೆಂಡ್ ಹೀರೋ ಆಗಿ ಮಾಡ್ಬೇಕು, ಆಮೇಲೆ ಬಸಂತ್ ಕುಮಾರ್ ಅವರು ಸೆಕೆಂಡ್ ಹೀರೋ ಆಗ್ಬೇಕು, ನಿನಗೆ ಎಷ್ಟು ದುಡ್ಡು ಕೇಳ್ತಾರೆ ಕೊಡ್ತಾರ ಅವ್ರು ನಿನ್ಗೆ ಅಂತ.
ಪಾಯಿಂಟ್
ಆ ಪಾಯಿಂಟ್ ಪರಿಮಳ. ಆ ಪಿಕ್ಚರ್ ಸಕ್ಸಸ್ ಆಯ್ತು. ಶ್ರೀನಾಥ್ ಒಳ್ಳೆ ಮಾರ್ಕೆಟ್ ಬಂದ್ಬಿಡ್ತು ಸರ್. ಅವಾಗ ಶ್ರೀನಾಥ್ಗೆ ಹೇಳಿದ್ರು, ಆಯ್ತು ಅಂತ ಹೇಳಿದ್ರು. ಶ್ರೀನಾಥ್ ಹೋಗಿ ಅಡ್ವಾನ್ಸ್ ಕೊಟ್ಟು ಬಂದೆ ನಾನು. ಅವ್ನಿಗೆ ಮುಂದೆ ಏನೋ ಡೌಟ್ ಆಯ್ತು, ಏನೋ ಬಸಂತ್ ಕುಮಾರ್ ಫಸ್ಟ್ ಹೀರೋ, ನೀನು ಸೆಕೆಂಡ್ ಹೀರೋ, ಯಾರು ಇಂಡಸ್ಟ್ರಿ. ನಾನು ಎಲ್ಲ ಹೇಳಿದೆ ಸರ್, ಮನೆಗೆ ಹೋಗಿ ಹೇಳಿದೆ ನಾನು ಅವ್ರಿಗೆ, ನೋಡಿ ಸರ್ ನೀವು ಟಾಪ್ ಹೀರೋ, ನಾನು ಹೊಸಬ ಹೀರೋ, ನನ್ನ ಜೊತೆ ಸೆಕೆಂಡು, ನನ್ನ ಅಣ್ಣ ಕ್ಯಾರೆಕ್ಟರು ಪಿಕ್ಚರ್ನಲ್ಲಿ ನೋಡಿ ಸರ್, ಮತ್ತೆ ಹಿಂದಯೇ ಇಲ್ಲ, ಸೋಮಶೇಖರ್ ನನಗೆ ಅನ್ನದಾತ, ಅವರೇ ಹೇಳಿದ್ಮೇಲೆ ನಾನು ಮಾಡ್ತೀನಿ ಅಂತಂದು. ಇದು ಯಾವಾಗ ಪಿಕ್ಚರ್ ಸ್ಟಾರ್ಟ್ ಆಗಿದ್ದ ಮುಂಚಿತ ಒಂದೂವರೆ ತಿಂಗಳು ಮುಂಚಿತವಾಗಿ ಪಿಕ್ಚರು ಇದಾದ್ಮೇಲೆ ಸೋಮಶೇಖರ್ ಸ್ವಲ್ಪ ಮಾರ್ಕೆಟ್ನಲ್ಲಿ ಡೌನ್ ಇದಾಯ್ತು ಸರ್. ಸುಮಾರು 17-18 ದಿವಸ ಶೂಟಿಂಗೇ ಬರಲಿಲ್ಲ ಸರ್ ಅವರು.
ಎಷ್ಟು ದಿವಸ ಶೂಟಿಂಗ್ ಆದ್ಮೇಲೆ?
ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ಬಿಗಿನಿಂಗ್ ಅವ್ರ ಇದನ್ನೇ ಸರ್, ಅವ್ರದ್ದು ಸೀನು ಶ್ರೀನಾಥ್ ಅವ್ರದ್ದು ಬರಲೇ ಇಲ್ಲ. ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ಹೀಗೆ ಅದು 17-18 ದಿವಸ ಹೀಗೆ ಆಯ್ತು ಸರ್. ಎಲ್ಲ ಅಪ್ಸೆಟ್ ಆಗ್ಬಿಡ್ತು ಸರ್ ಟೋಟಲಿ. ಆಮೇಲೆ ಕೊನೆಗೆ ಸೋಮಶೇಖರ್ ಊಟ ಬಂತು, ಅವ್ರು ಕರೆದ್ಬಿಟ್ರು ಸರ್. ಅವ್ರು ಹೇಳಿದ್ರು, ಸೋಮಶೇಖರ್ ಇವತ್ತು ಅನ್ನ ಊಟ ಮಾಡ್ತಾ ಇದ್ದೀನಿ ನಾನು, ಈ ಅನ್ನ ಮುಟ್ಟಿ ಹೇಳ್ತೀನಿ ನಾನು ನಿನಗೆ, ನಿನ್ನ ಹಾಕೊಂಡು ನಾನು ಪಿಕ್ಚರ್ ಮಾಡಲ್ಲ ಇನ್ನು ನನ್ನ ಲೈಫ್ನಲ್ಲಿ ಅಂತ ಹೇಳಿ. ಇಲ್ಲ ಇಲ್ಲ ಹಂಗನ್ಬೇಡಿ, ನಾಳೆಯಿಂದ ಬರ್ತೀನಿ ಅಂತ ಹೇಳ್ಬಿಟ್ರು ಸರ್. ಅವತ್ತಿಂದ ಶೂಟಿಂಗ್ ಬಂದರು. ಯಾವ್ಯಾವ ಲೊಕೇಶನ್ ಹೋಗಿದ್ದೆ ನೋಡಿ ಸರ್, ಆ ಲೊಕೇಶನ್ನಲ್ಲಿ ಹೋಗಿ ಮತ್ತೆ ಮಾಡಿ ಮತ್ತೆ ಬರೋದು. ಹೀಗಾಗಿ ಎಲ್ಲ ಅಪ್ಸೆಟ್ ಆಗಿಬಿಡ್ತೀವಿ ಸರ್. ಬಜೆಟ್ ಜಾಸ್ತಿ ಆಗೋಯ್ತು, ನನ್ನ ಕಂಟ್ರೋಲ್ ಅನ್ನೋದು ಏನೂ ಇಲ್ಲ ಸರ್ ಅಲ್ಲಿ.
ಎಷ್ಟು ಅನ್ಕೊಂಡಿದ್ದು?
ಸರಿ, ಅನ್ಕೊಂಡಿದ್ದು 8 ಲಕ್ಷ ರೂಪಾಯಿ ಆಗಿದ್ದು ಪಿಕ್ಚರ್ ಬೇಕಾದ್ರೆ 11-12 ಲಕ್ಷ ಆಯ್ತು. ಅದು ಬಿಡಿ, ಎಲ್ಲರಲ್ಲೇ ಅನ್ರೆಸ್ಟು ಸರ್. ಕಾಸಿಟ್ ಕೊಟ್ಟಾಗ ಮುಗಿಸ್ಲಿಲ್ಲ, ಮತ್ತೊಂದು 2 ದಿವಸ ಕೊಡ್ರಿ ಅಂತ ಅನ್ನೋದು, ಏನ್ರಿ ನಿಮ್ದು ಹಾಗೆ ಅಲ್ಲಿ ಬಿಜಿ ಇಲ್ಲಿ ಸರ್. ಆರ್ಟಿಸ್ಟ್ ನೋಡಿ, ಅವರು ದುಡ್ಡು ಸಂಪಾದನೆ ಮಾಡಕ್ ಬಂದಿದ್ದಾರೆ. ಬಹಳ ಪ್ರಾಬ್ಲಮ್ ಆಯ್ತು, ಬಹಳ ಪ್ರಾಬ್ಲಮ್ ಆಯ್ತು. ಏನಪ್ಪಾ ಇಂಥ ಪಿಕ್ಚರ್ ಮಾಡಿದೆ ಅಂತ ಹೇಳಿ ಕೊನೆಗೂ ಪಿಕ್ಚರ್ ಮುಗಿಸಿದೆ ಸರ್ ನಾನು. 3 ವರ್ಷ ಆಯ್ತು. ಈ ಪಿಕ್ಚರ್ ಅರ್ಧ ಆದಾಗೆ ಸರ್ ಎಲ್ಲ ಶೆಡ್ಯೂಲ್ ಎಲ್ಲ ಅಪ್ಸೆಟ್ ಆಯ್ತಲ್ಲ, ಔಟ್ಡೋರ್ ಯೂನಿಟೇ ಸಿಗ್ಲಿಲ್ಲ ನನಗೆ.
ದೊಡ್ಡ
ಔಟ್ಡೋರ್ ಯೂನಿಟ್ ಇವತ್ತು ಒಂದ್ ದಿವಸ ಕ್ಯಾಮ್ರಾ ಕೊಟ್ಟರೆ ನೆಕ್ಸ್ಟ್ ಡೇ ಮತ್ತೊಂದು ಕ್ಯಾಮ್ರಾಮನ್ ಬರೋದು, ಎಲ್ಲ ಇದು ಅಲ್ಲ ಸರ್, ಶೆಡ್ಯೂಲ್ ಅಪ್ಸೆಟ್ ಆಗ್ಬಿಟ್ಟಿದೆ ಈಗ. ಸೊ ನಾನು ಸೋಮಶೇಖರ್ ಹೇಳಿದ ಪಿಕ್ಚರ್ ನಿಲ್ಲಿಸಿ ಅಂತ ಹೇಳಿ, ಬೇಡ ನನಗೆ ಪಿಕ್ಚರ್ ಮಾಡೋದು ಬೇಡ, ನಾನೇ ಒಂದು ಔಟ್ಡೋರ್ ಯೂನಿಟ್ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೆ ನಾನು ಪಿಕ್ಚರ್ ಓಪನಿಂಗ್ ಮಾಡೋದಿಲ್ಲ, ಇದು ಮತ್ತೆ ಬಾಕಿ ಪಿಕ್ಚರ್ ಮಾಡೋಲ್ಲ ಅಂತ ಒಂದು 6ರಿಂದ 8 ತಿಂಗಳು ಆಯ್ತು ಸರ್ ನನಗೆ. ಫುಲ್ ಔಟ್ಡೋರ್ ಯೂನಿಟ್ ರೆಡಿ ಮಾಡಿದೆ, ಎಲ್ಲ complete full unit outdoor unit ready ಮಾಡಿ ಸರ್ ನನ್ನ ಪಿಕ್ಚರ್ ಮುಗಿಸಿದೆ ನಾನು.
ಏನೇನು?
First outdoor unit of Karnataka which I opened. ಕರ್ನಾಟಕದಲ್ಲಿ ಔಟ್ಡೋರ್ ಯೂನಿಟ್ ಮಾಡಿದ ಮೊಟ್ಟ ಮೊದಲನೆಯ ವ್ಯಕ್ತಿ. ನನಗಿಂತ ಮೊದಲು ನನ್ನ ಮನೆ ಪಕ್ಕದಲ್ಲಿ ಮೂರ್ತಿ ಮೂವೀಸ್ ಅಂತಿದ್ರು. ಮೂರ್ತಿ ಮೂವೀಸ್ ಅವರು ಮದ್ರಾಸದ ಬ್ರಾಂಚ್ ಅವರು. ಅವ್ರ ಹತ್ರ ಒಂದ್ ದಿವಸ ನಾನು ಶೂಟಿಂಗ್ ನಡೆದಾಗ 2 ಲೈಟ್ ತೊಗೊಂಡು ಹೋದೆ ಸರ್ ನಾನು. 2 ಲೈಟು ಮಾಂಡ್ರೆಯವ್ರ ಮನೇಲಿ ಶೂಟಿಂಗ್ ಇತ್ತು. ಅವ್ರ ಮಾಂಡ್ರೆಯವ್ರ ಮನೆ ದೊಡ್ಡ ಮನೆ ಇತ್ತು ಸರ್. 4,000 ಒಂದು ಮನೆ, 1 ರೂಪಾಯಿ RN Mandre ಅಂತ ಹೇಳಿ ಒಂದು ಹಾ, ಅವ್ರ ಮನೆ ಇತ್ತು ಸರ್ ಅಲ್ಲಿ, ಬಹಳ ದೊಡ್ಡ ಮನೆ.
ಶರ್ಮಿಳಾ
ನಮ್ಮ ಚಾಮುಂಡೇಶ್ವರಿ ಸ್ಟುಡಿಯೋ ರೋಡ್ ಇದೆಯಲ್ಲ ಸರ್, ಅದು ಅಲ್ಲಿ ದೊಡ್ಡ ಮನೆ ಸರ್. ಆ ಮನೆ ದಿನಕ್ಕೆ 4,000 ರೂಪಾಯಿ ಬಾಡಿಗೆ. ಆ ಅಮ್ಮ ಯಾರು, ಮಾಂಡ್ರೇವ್ರ ವೈಫ್, ಎಂಥ ಒಳ್ಳೆ ಹೆಣ್ಮಗಳು ಸರ್. ನಾವು ಎಷ್ಟು ದಿವಸ ಶೂಟಿಂಗ್ ಮಾಡಿದ್ದೀವಿ, ನಮ್ಮ ಮೇನ್ ಪೀಪಲ್ಗೆ ಅಲ್ಲೇ ಅವರು ಊಟ ಮಾಡಿ ಹಾಕ್ತಿದ್ರು. ಬಹಳ ಒಳ್ಳೆ ಹೆಣ್ಮಗಳು ಸರ್. ಅಲ್ಲೇ ಮತ್ತೆ ವಾಪಸ್ ಹೋಗೋದು, ಶೂಟಿಂಗ್ ಮಾಡೋದು, ಎಲ್ಲ ಕಡೆ ವಾಪಸ್ ಶೂಟಿಂಗ್ ಮಾಡಿ ಔಟ್ಡೋರ್ ಎಂಡ್ ಪ್ರಾಬ್ಲಮ್ಮು, ಶ್ರೀನಾಥನ್ ಪ್ರಾಬ್ಲಮ್ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಔಟ್ಡೋರ್ ಎಂಟು ಮಾಡಿಬಿಟ್ಟು ಸರ್ ಫಿನಿಶ್ ಮಾಡಿದೆ. 3 ವರ್ಷ ಆಯಿತು ಸರ್, ಯಾವ ಡಿಸ್ಟ್ರಿಬ್ಯೂಟ್ರು ಬರ್ತಾ ಇಲ್ಲ ರೆಡಿ. ಕೊನೆಗೆ ಹಾಗೆ ಹೀಗೆ ಮಾಡಿಕೊಂಡು ಒಂದು ದಿವಸ ಡೇಟ್ ಫಿಕ್ಸ್ ಮಾಡಿದೆ. ಯಾರು 4-5 ಜನ ತಗೊಂಡಿನಿ ಅಂತ ಹೇಳ್ಬಿಟ್ಟು ಬಹಳ ತೊಂದರೆ ಕೊಟ್ಟರು ಸರ್. ಪ್ರಭಾಕರ್ ರೆಡ್ಡಿ ಅಂತವರು, BK Channanna ಅಂತವರು, ಪಿಕ್ಚರ್ ಮಾಡ್ತೀವಿ ಅಂತ ಹೇಳಿ ಏನೇನ ಮಾಡಿಬಿಟ್ಟು ಪಾಪ ಮಾಡದೆ ನಮಗೆ ತುಂಬಾ ಹಿಂಸೆ ಕೊಟ್ಟರು. ಸರಿ, ಅದು ನಾನೇ ಒಂದು ಡೇಟ್ ಫಿಕ್ಸ್ ಮಾಡಿದೆ. ಅವಾಗ ಸರ್ 3 ಪಿಕ್ಚರ್ ರಿಲೀಸ್ ಆದ ಸರ್ ನನ್ನ ಜೊತೆ. 2 ಪಿಕ್ಚರ್, ಒಂದು Prabhakar hero, Ajanta Raju producer and distributor, ಇನ್ನೊಂದು ಪಿಕ್ಚರ್ ಯಾವ್ದೋ ಸರ್ ಸಕ್ಸಸ್ಫುಲ್ ಪಿಕ್ಚರ್. 3 ಪಿಕ್ಚರ್ ನಡೆದು ನನ್ನ ಪಿಕ್ಚರ್ ಸರ್. ಥಿಯೇಟರ್ ಸರಿಯಾಗಿ ಸೆಟಪ್ ಆಗಲಿಲ್ಲ, ಒಂದೇ ವಾರನಲ್ಲಿ ಔಟ್. ನಾನು ಆ ಪಿಕ್ಚರ್ ರಿಲೀಸ್ ಆದ 3ನೇ ದಿವಸ ಸಂಡೇ ಪ್ರಸನ್ನ ಥಿಯೇಟರ್ನಲ್ಲಿ ನನ್ನ ಪಿಕ್ಚರ್ ರಿಲೀಸ್ ಆಗಿತ್ತು. ನಾನು ಅಲ್ಲಿ ಹೋದೆ ಸರ್. ಪಿಕ್ಚರ್ ಸ್ಟಾರ್ಟ್ ಆದ್ಮೇಲೆ ಆಫೀಸಲ್ಲಿ ಕೂತ್ಕೊಂಡಿದ್ದೆ. ಪಿಕ್ಚರ್ ಸ್ಟಾರ್ಟ್ ಆದ್ಮೇಲೆ ಹೋಗಿ ಕೂತ್ಕೊಂಡೆ ನಾನು ಪಿಕ್ಚರ್ ನೋಡಕ್ಕೆ, ಜನರ ಒಪಿನಿಯನ್. ಪಿಕ್ಚರ್ ಮುಗಿದು ಇಂಟರ್ವಲ್ಗೆ ಬಂದು ಒಂದು ಪಿಲ್ಲರ್ ಹಿಂದ್ಗಡೆ ನಿಂತ್ಕೊಂಡೆ, ಪಬ್ಲಿಕ್ ಕಾಣಲ್ಲ ಅಲ್ಲಿ. ಅಲ್ಲೇ ಏನೋ ಟೀ ಗೀ ಕುಡಿದಾರಲ್ಲ ಆ ಕ್ಯಾಂಟೀನ್ ಅಲ್ಲಿ. ಏನೇ ಅದು ಬೇವರ್ಸಿ ಇದು ಬಸಂತ್ ಕುಮಾರ್ ಮೊದಲು ಎಂತೆಂತ ಪಿಕ್ಚರ್ ಮಾಡಿದಾನೆ, ಇದು ಹೋಗಿ ಇಂಥ ದರಿದ್ರ ಪಿಕ್ಚರ್ ಮಾಡಿದಾನಲ್ಲ ಅಂತೇಳಿ ಸರ್ ಲೇಡೀಸ್ ಮಾತಾಡ್ಕೊಂಡು ನನಗೆ ಕಿವಿಗೆ ಬಿತ್ತು, ಇವನಿಗೇನು ಇಂಥ ದಾಡಿಯಾಗಿತ್ತು ಇಂಥ ಪಿಕ್ಚರ್ ಮಾಡೋಕೆ ಅಂತ. ಅಯ್ಯೋ ಕತೆ ಇದು ಅಂತ ಹೇಳ್ಬಿಟ್ಟು ಸರ್ ಬಹಳ ನನಗೆ ಎಂಥ star cast sir. Manjula, Padmapriya, Hema Chaudhary, Srinath, Musuri Krishnamurthy, Dinesh, Prabhakar, Shakti Prasad, Darshan ತಂದೆ ತೂಗುದೀಪ ಶ್ರೀನಿವಾಸ್, ಎಷ್ಟು ಜನ ಸರ್ ಆರ್ಟಿಸ್ಟು.
Srinath.
ಅವ್ರನ್ನೆಲ್ಲ ಕಪ್ಪುಗಳ ಹಾಕೊಂಡಾಗ ಪಿಕ್ಚರ್ ಮಾಡಿ ಸುಸ್ತಾಗಿಬಿಟ್ಟು ಸರ್ ಪಿಕ್ಚರ್ ರಿಲೀಸ್ ಮಾಡಿದ್ವಿ, ಡಬ್ಬ ಆಯ್ತು. ಬೇರೆ ಕಡೆ ಉತ್ತರ ಕರ್ನಾಟಕ ಕಡೆ ಪಿಕ್ಚರ್ ರಿಲೀಸ್ ಮಾಡೋಕ್ಕೆ ಹೋಗ್ಲಿಲ್ಲ. ಎತ್ತಿ ತಂದು ಬಾಕ್ಸ್ ಒಳಗಡೆ ಬಿಸಾಕ್ರೆ, I do not want release such pictures in North Karnataka, ನಾನೇನು ಹೆಸರು ಮಾಡಿದ್ದೇನೆ ಹೆಸರೆಲ್ಲ ಹಾಳಾಗಿ ಹೋಗುತ್ತೆ ಅಂತೇಳಿ ಎತ್ತಿ ಬಿಸಾಕ್ಬಿಟ್ಟೆ ಸರ್. ಕಂಪ್ಲೀಟ್ ಲಾಸ್ ಆಯ್ತು ಸರ್. ಒಂದು ಇದು ನೋಡಿ ಸರ್, ಸುಮಾರು ವರ್ಷಗಳಾದ ಮೇಲೆ, ಅಂದ್ರೆ ಸರ್ ಪಿಕ್ಚರ್ ರಿಲೀಸ್ ಆಗಿ ಒಂದು 10 ವರ್ಷ ಆದ ಮೇಲೆ ಟಿವಿ ರೈಟ್ಸ್ ಸರ್ ಎಷ್ಟು ಹೋಯ್ತು ಅಂತ ಕೊಟ್ರು ಸರ್, 12 ಲಕ್ಷ ರೂಪಾಯಿ. 12 ಲಕ್ಷ ರೂಪಾಯಿಗೆ ಸರ್ ಟಿವಿ ರೈಟ್ಸ್. ಆ ಪುಣ್ಯಾತ್ಮ ತಗೊಂಡವನು ಬರೀ ಸ್ಟಾರ್ ಕಾಸ್ಟ್ ಅಷ್ಟೇ ನೋಡಿದ ಕಾಣ್ತದ ಅವನು. ಪಿಕ್ಚರ್ ಹೇಗೆ ಇಲ್ಲಿ ಕೊಠಾರಿ ಅಂತ ಅವನ ಹೆಸರು, ಎಂತ ಕೊಠಾರಿ, ಹಾ ಮಹೇಶ್ ಕೊಠಾರಿ, ಬಹಳ ಒಳ್ಳೆ ಫ್ರೆಂಡ್ ನನಗೆ. ಅವ್ನು ಬಂದ, ನನಗೆ ಈ ಪಿಕ್ಚರ್ ಬೇಕು ಅಂತಂದ. ಇಂತು ಎಷ್ಟು ಆರ್ಟಿಸ್ಟ್ ಇದಾವ್ರಿ ಅಂತಂದ ಅವನು. ಹೌದಂತ ಫೋಟೋ ಕಾರ್ಡ್ಸ್ ಕೊಟ್ಟೆ ಇದು ಅಂತ ಹೇಳಿದೆ. ಎಷ್ಟು ಕೊಡ್ತೀಯ ಅಂತ ಕೇಳ್ದ. ಸುಮ್ಮನೆ ಹೇಳಿದೆ 15 ಲಕ್ಷ, 1 ಲಕ್ಷ ಕೊಟ್ಟರು 1 ಲಕ್ಷಕ್ಕೆ ಒಂದು ಕೊಟ್ಬಿಡ್ತೀವಿ ತಗೊಂಡೋಗಯ್ಯ ಅಂತಿದ್ದೇನೆ. 15 ಲಕ್ಷ ಕೊಡಯ್ಯ ಅಂತಂದೆ ತಮಾಷೆಗೆ. ಹೇ ಅಷ್ಟೇನು ಕೊಡೋಕ್ಕಾಗುತ್ತೆ ಅಂತ. ಎಷ್ಟು ಕೊಡ್ತೀಯ ನಾನು? 10 ಕೊಡ್ತೀನಿ ಅಂತ. ಏ ಬೇಡ 12 ಮಾಡ್ಬಿಡು. ಹ್ಞೂ ಆಯ್ತು ಹೋಗೋಣ. ನಾನು ನನ್ನ ಮಗನ ಹುಚ್ಚನೇ ಕದ್ದಿದ್ದೆ ಅವನಿಗೆ ಅಂದ್ಕೊಂಡೆ ನಾನು. ಪಾಪ ಒಂದೇ ಚೆಕ್ ಕೊಟ್ಟ, ಎಲ್ಲ ಬರೆದು ಕೊಟ್ಟೆ ನಾನು ಅವನಿಗೆಲ್ಲ ಇದಕ್ಕೆ. ಆಮೇಲೆ ಅಂತೂ ಮೇಲೆ ರಿಪೀಟೆಡ್ಲಿ ಹಾಕ್ತಾ ಇದ್ದಾರೆ, ಟಿವಿನಲ್ಲಿ ರಿಪೀಟೆಡ್ಲಿ ಹಾಕ್ತಾ ಇದ್ದಾರೆ, ಸುಮಾರು ಸಲ ಹಾಕಿದ್ದಾರೆ ಪಿಕ್ಚರ್ಗಳನ್ನು. ಹೀಗಾಗಿ ಸರ್ ಅಲ್ಲಿ ಬಂದ ಮೇಲೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸು ಸ್ವಲ್ಪ ಕಮ್ಮಿ ಆಯಿತು. ಏನೋ ಫೇಲಿಯರ್ ಆದಮೇಲೆ ಒಮ್ಮೆ ಮತ್ತೆ ಇದನ್ನು ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮಾಡಿದೆ.
Chitraloka chitraloka.